ಕುಮಟಾ ಬ್ಲಾಕ್ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರನ್ನ ಸ್ವಾಗತಿಸಿದ ಕಾಂಗ್ರೆಸ್ ಮುಖಂಡರು ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡುವಂತೆ ಆಗ್ರಹಿಸಿದರೂ ಭೇಟಿ ನೀಡದೆ ಸಚಿವರು ತೆರಳಿದರು.
ಜಿಲ್ಲೆಗೆ ಆಗಮಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಪ್ರವಾಸದಲ್ಲಿ ಕುಮಟಾ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಲಿದ್ದರು. ಆದರೆ ಕೊನೆಗಳಿಗೆಯಲ್ಲಿ ಕುಮಟಾ ಆಸ್ಪತ್ರೆಗೆ ಭೇಟಿ ನೀಡುವುದನ್ನು ರದ್ದುಗೊಳಿಸಿದ ಸಚಿವರು ಹೊನ್ನಾವರಕ್ಕೆ ಸಾಗುವಾಗ ಹೆದ್ದಾರಿ ಮಧ್ಯದಲ್ಲಿ ಸಿಗುವ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಕಚೇರಿಗಷ್ಟೇ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರು ಕಾಂಗ್ರೆಸ್ ಮುಖಂಡರ ಪರವಾಗಿ ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಹೆದ್ದಾರಿಯಲ್ಲಿಯೇ ಸಿಗುವ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಯನ್ನು ಪರಿಶೀಲಿಸುವಂತೆ ಕೆಲ ಮುಖಂಡರು ಮನವಿ ಮಾಡಿದರು. ಆದರೆ ಸಮಯಾವಕಾಶದ ಕೊರತೆ ಇರುವ ಬಗ್ಗೆ ತಿಳಿಸಿದ ಸಚಿವರು ಇನ್ನೊಮ್ಮೆ ಬರುವುದಾಗಿ ಭರವಸೆ ನೀಡಿ ಆಸ್ಪತ್ರೆಯಲ್ಲಿರುವ ಸಮಸ್ಯೆಯ ಬಗ್ಗೆ ಏನಾದರೂ ಇದ್ದರೆ ನನ್ನ ಗಮನಕ್ಕೆ ತನ್ನಿ, ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿ ತೆರಳಿದರು.
ಯಾಕೆ ಯಾಕಂದ್ರೆ ನಮ್ಮ ಕಾರ್ಯ ನಮ್ಮ ಸರ್ಕಾರ ಬಂದಾಗ ನಾವು ಹೇಳಿದ್ವಿ, ನಾವು ಸರ್ಕಾರ ಬಂದ್ರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತೀವಿ ಅಂತ ಹೇಳಿ.
ಇಲ್ಲಿ ಡಿ ಕೆ ಶಿವಕುಮಾರ್ ಸರ್ ಇಲ್ಲಿ ಕುಮಟಾನೇ, ಹೌದು, ಕುಮಟಾ ಸೆಂಟ್ರಲ್, ಕಾರವಾರ ಇಲ್ಲಿ ಎಲ್ಲ ಕಡೆಗೂ ಮಿಡ್ಲ್ ಇದು.
ಕುಮಟಾ ಕುಮಟಾ ಕುಮಟಾಗೆ ಸೆಂಟ್ರಲ್ ಇಲ್ಲ ಸರ್, ಇದನ್ನು ಸೆಂಟರ್ ಇದೆ ನಮ್ದು.
ಹೌದು,
ಹೈಟೆಕ್ ಮಾಡಿದ್ದಾರೆ.
ಇದಕ್ಕೆ ಸಿರ್ಸಿಯಲ್ಲಿ, ಸಿದ್ದಾಪುರಲ್ಲಿ, ಕಾರವಾರಲ್ಲಿ, ಭಟ್ಕಳಲ್ಲಿ, ಇಲ್ಲಿ ಎಲ್ಲದಕ್ಕೂ ಅರವತ್ತು ಕಿಲೋಮೀಟರ್.
ಇಲ್ಲಿ ಜಾಗ ತಗೊಳ್ಳಿಕ್ಕೆ ರೆವಿನ್ಯೂ ಲ್ಯಾಂಡ್ ಅದೇ, ತೊಂಬತ್ತು ಎಕರೆ ಅದೇ.
ರೆವೆನ್ಯೂ ಲ್ಯಾಂಡ್ ಅದೇ,
ಅದು ಒಂದು ಐವತ್ತು ಎಕರೆ ಫಾರೆಸ್ಟ್ ಕೊಟ್ಟು ಐವತ್ತು ಎಕರೆ ಲ್ಯಾಂಡ್ ತಗೊಳ್ಳಿ ಸರ್.
ನಾವು ತಗೊಳ್ಬೋದು. ಅದು ಬರ್ತಾರೆ ಬರ್ತಾರೆ ಅದು ನಾವು
ಹೌದು ಹೌದು
ಜಾಯಿನ್ ಆಗಿದ್ದಾರೆ.
ಬರುವಾರ ಬಂದ್ ಬರ್ತಾರೆ.
ಹೌದು.
ದಯವಿಟ್ಟು ಸರ್.
ಅವ್ರು ಬೇರೆ ಕಡೆಗೆ ಹೋಗ್ತಿದ್ದಾರೆ.
ಅವ್ರು ಏನ್ ಮಾಡಿದ್ದಾರೆ, ಇಲ್ಲಿ ಬಂದು ಜಾಯಿನ್ ಆಗಿ ಲಾಂಗ್ ಲೀವ್ ತಗೊಂಡು ವಾಪಸ್ ಹೋಗ್ಬಿಟ್ಟಿದ್ದಾರೆ.
ಹಾ, ಇಲ್ಲಿ ಭಾರಿ ತೊಂದರೆ ಆಗ್ತಿದೆ ಅವರಿಗೆ ಸ್ತ್ರೀ.
ಆಯ್ತು, ಈಗ ಮಾತಾಡ್ತೀನಿ. ಇದು ಆಲ್ಟರ್ನೇಟ್ ಮಾಡೋಣ.
ದಯವಿಟ್ಟು ತಾವು ಒಂದ್ಸಲ ವಿಸಿಟ್ ಮಾಡಿ. ಈಗ ಯಾವಾಗ ಟೈಮ್ ಕೊಟ್ಟು
ಈಗಲ್ಲ.
ಆಯ್ತು,
ಬರಬೇಕು.
ಬರ್ತೇನೆ, ಟೈಮ್ ಕೊಟ್ಟು ಬರ್ತೀನಿ. Okay okay.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ವೈಭವ್ ನಾಯ್ಕ್, ಪ್ರಮುಖರಾದ ನಾಗೇಶ್ ನಾಯ್ಕ್, ಹೊನ್ನಪ್ಪ ನಾಯಕ್, ಮಧುಸೂದನ್ ಶೇಟ್, ನಾಗರಾಜ್ ನಾಯ್ಕ್, ಧೀರು ಶಾನ್ಬಾಗ್, ವಿಎಲ್ ನಾಯ್ಕ್ ಇತರರು ಇದ್ದರು. Canara plus news, Kumta.